ಸಂಡೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವ ಆಚರಣೆಯಲ್ಲಿ ಭಾಗವಹಿಸಿ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ರಂಗನಾಥ್ ದೇಸಾಯಿ ಮಾತನಾಡಿ, ರಾಮಾಯಣದ ಕರ್ತೃ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಇವತ್ತು ನಾವು ಬದುಕುವ ಬದುಕಿಗೆ ಶ್ರೀರಾಮನ ಆದರ್ಶದ ಗುಣಗಳನ್ನು ಪರಿಪಾಲಿಸುವ ಸಿದ್ಧಾಂತವೇ ರಾಮಾಯಣದ ಪ್ರಮುಖ ಅಂಗವಾಗಿದೆ. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗಳಲ್ಲಿ ಅತಿ ಚಿಕ್ಕ ಇಲಾಖೆ ನಮ್ಮದಾಗಿದ್ದು, ನಮ್ಮ ಈ ಇಲಾಖೆಯಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಸಿಬ್ಬಂದಿ ಇದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ, ಪಂಚಾಯಿತಿ ಇಲಾಖೆ ಮತ್ತು ಎಲ್ಲ ಆಡಳಿತ ಇಲಾಖೆಯವರ ಸಹಾಯದಿಂದ ಕಾರ್ಯಕ್ರಮವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಯಶಸ್ವಿಯಾಗಿ ನೆರವೇರಿಸಲು ಸಾಧ್ಯವಾಯಿತು. 2021-22ರಲ್ಲಿ ಪ್ರತಿಷ್ಠಿತ ಶಾಲೆಗಾಗಿ ನಮ್ಮ ಇಲಾಖೆಯು ಕೇವಲ 30 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುತ್ತಿದ್ದು, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವುದರಿಂದ ನಾವು ಮಾನ್ಯ ಈ ತುಕಾರಾಂ ರವರಲ್ಲಿ ಮನವಿ ಮಾಡಿಕೊಂಡು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಶಾಲೆಗಳಿಗೆ ಆಯ್ಕೆಯಾಗುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು 30ರಿಂದ 100ಕ್ಕೆ ಹೆಚ್ಚಿಸಲು ಮನವಿ ಮಾಡಿಕೊಂಡಿದ್ದು, ಇದರಂತೆಯೇ ಮಾನ್ಯ ತುಕಾರಾಂ ರವರು ರಾಜ್ಯ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಮುಖ್ಯಮಂತ್ರಿಗಳ ಸಹಾಯದಿಂದ 2023-24ರಲ್ಲಿ 30 ಮಕ್ಕಳನ್ನು ಪ್ರತಿಷ್ಠಿತ ಶಾಲೆಗಳಿಗೆ ಆಯ್ಕೆ ಮಾಡಿದ್ದು, 2024-25ರಲ್ಲಿ 35 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಪ್ರತಿ ಮಕ್ಕಳಿಗೆ ಸರ್ಕಾರ ಒಂದು ವರ್ಷಕ್ಕೆ 75,000ದಿಂದ 1 ಲಕ್ಷ ರೂಪಾಯಿ ಖರ್ಚು ಮಾಡುತ್ತದೆ. ನಮ್ಮ ಚಿಂತನೆ ಏನಿದ್ದರೂ ಅಭಿವೃದ್ಧಿ ಹಾಗೂ ಪ್ರಗತಿಪರ ಆಗಿರುತ್ತದೆ. ಕೇಂದ್ರ ಸರ್ಕಾರ ಏಕಲವ್ಯ ಮಾದರಿಯ ವಸತಿ ಶಾಲೆಯನ್ನು ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಎಂದು ತುಕಾರಾಂ ಸಾಹೇಬರಲ್ಲಿ ಕೇಳಿಕೊಂಡಾಗ ನಮ್ಮ ಮನವಿಯನ್ನು ಸಹಾಯಕ ಆಯುಕ್ತರು ಹಾಗೂ ಜಿಲ್ಲಾಧಿಕಾರಿಗಳ ಮುಂದೆ ಪ್ರಸ್ತಾವಿಸಿ ತಹಶೀಲ್ದಾರರ ಮುಖಾಂತರ ನಮ್ಮ ಮನವಿಯ ಸದ್ಯದಲ್ಲಿ ಕಲಬುರಗಿಯ ಆಯುಕ್ತರ ಕಚೇರಿಯಲ್ಲಿದ್ದು, ಇನ್ನು ಒಂದು ವರ್ಷದಲ್ಲಿ ನಮಗೆ 25 ಎಕರೆ ಜಾಗವು ಸಿಗಲಿದ್ದು, ಮುಂದಿನ ದಿನದಲ್ಲಿ ಪ್ರತಿ ವರ್ಷಕ್ಕೆ 60ರಿಂದ 70 ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರ ಏಕಲವ್ಯ ಮಾದರಿಯ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡಲು ಅವಕಾಶ ಲಭಿಸಲಿದೆ ಎಂದರು.
ಕೂಡ ಒಂದು ಹಬ್ಬದ ಮತ್ತು ಸಡಗರದ ದಿನ ಅಂತಂದ್ರ ತಪ್ಪಲ್ಲ. ಯಾಕಪ್ಪ ಅಂದ್ರೆ ಇವತ್ತ ಇಡೀ ದೇಶಾದ್ಯಂತನ ಈ ವಾಲ್ಮೀಕಿ ಜಯಂತಿಯನ್ನು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡ್ತಾರೆ. ಕಾರಣ ಇಷ್ಟೇ, ರಾಮಾಯಣದ ಕರ್ತೃ ಶ್ರೀ ಮಹರ್ಷಿ ವಾಲ್ಮೀಕಿ. ಅಂದ್ರೆ ನಾವು ಇವತ್ತು ಬದುಕ್ತಕ್ಕಂಥ ಬದುಕು ಆ ರಾಮನ ಆದರ್ಶ, ಆ ಜಗತ್ತಿಗೆ ರಾಮನ ಆದರ್ಶವನ್ನು ತಿಳಿಸಿಕೊಟ್ಟಂತ ಪೂಜ್ಯ ಮಾನ್ಯರು ಯಾರಂದ್ರೆ ನಮ್ಮ ಮಹರ್ಷಿ ವಾಲ್ಮೀಕಿಗಳು. ಅವರು ಆದಿಕವಿ, ಪ್ರಾತಸ್ಮರಣೀಯರು. ಅವರನ್ನ ಎಷ್ಟು ಕೊಂಡಾಡಿದ್ರು ಕೂಡ ಕಡಿಮೆನೆ. ಅವರನ್ನ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮನದಲ್ಲಿ ಸ್ಮರಿಸುತ್ತಾ ನಾವು ಕೂಡ ಅವರಂತೆ ಅವರು ಹಾಕಿಕೊಟ್ಟಂತ, ಪೂಜ್ಯರು ಹಾಕಿಕೊಟ್ಟಂತ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ಕೂಡ ನಡೆಯೋಣ ಅಂತ ಹೇಳ್ತಾ, ನಮ್ಮ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಮ್ದು ಅತ್ಯಂತ ಚಿಕ್ಕ ಇಲಾಖೆ. ನಾವು ಸಿಬ್ಬಂದಿ ಇರ್ತಕ್ಕಂಥದ್ದು ಕೇವಲ ಒಂದು 5 ಜನ ಅಷ್ಟ, ಬೆರಳೆಣಿಕೆ ಅಷ್ಟು ಜನ ನಾವು ಇದ್ರಲ್ಲಿ ನಮಗ ಇಂಥ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಕ ನಮ್ಮ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತ್ ಅವರು, ನಮ್ಮ ಎಲ್ಲ ಇಲಾಖೆಯವರು ನಮ್ಮ ಬೆನ್ನೆಲುಬಾಗಿ ನಿಂತಾರ. ನಿಜವಾಗ್ಲೂ ಖುಷಿ ಆಗತ್ ನಮ್ಗ. ಇದ್ರೊಟ್ಟಿಗೆ ನಮ್ಮ ಇಲಾಖೆಯ ಸಾಧನೆಗಳನ್ನ ಒಂದ್ ಎರಡನ್ನ ನಾ ನಿಮ್ ಜೊತೆ ಹಂಚ್ಕೋಬೇಕಂತ ಆಸೆ ಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಈಗ 2021-22ರಲ್ಲಿ ಪ್ರತಿಷ್ಠಿತ ಶಾಲೆ ಅಂತ ಆಯ್ಕೆ ಮಾಡ್ತಾರೆ ನಮ್ಮ ಇಲಾಖೆಯಿಂದ ಮಕ್ಕಳನ್ನ. ಅಂದ್ರೆ ಅದಕ್ಕೆ ಸರ್ಕಾರ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ 75ರಿಂದ 1 ಲಕ್ಷ ರೂಪಾಯಿ ಖರ್ಚು ಮಾಡುತ್ತೆ. ನಮ್ಮ ಸಂಡೂರು ತಾಲೂಕಿನಿಂದ ಕೇವಲ 3-4 ಜನ ಮಕ್ಕಳು ಮಾತ್ರ ಆಯ್ಕೆ ಆಗ್ತಿದ್ರು. ನಾವು ನಮ್ಮ ಹಿಂದಿರ್ತಕ್ಕಂಥ ರವಿ ಸರ್ ಹೋಗಿ ಮಾನ್ಯ ತುಕಾರಾಮ್ ಸಾಹೇಬರಿಗೆ ವಿನಂತಿ ಮಾಡಿದೆವು, ಸರ್ ನಮ್ದು ಪರಿಶಿಷ್ಟ ಪಂಗಡ ಜಾತಿ ಜನನ ಅತಿ ಹೈಯೆಸ್ಟ್ ಇರೋದು ಬಳ್ಳಾರಿ ಜಿಲ್ಲೆ ಒಳಗ, ಅದಕ್ಕೆ ದಯವಿಟ್ಟು ಇಡೀ ಜಿಲ್ಲೆಗೆ 30 ಸೀಟ್ ಸಾಕಾಗುದಿಲ್ಲ, ಅದನ್ನ 100 ಹೆಚ್ಚಿಸ್ಬೇಕಂದಾಗ ನಮ್ಮ ತುಕಾರಾಮ್ ಸಾಹೇಬರು ಇಮಿಡಿಯೇಟ್ ಅದನ್ನ ಬೆಂಗಳೂರಲ್ಲಿ ಮಾನ್ಯ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದಂತ ನಾಗೇಂದ್ರ ಸರ್ ಅವ್ರ ಜೊತೆ ಮಾತಾಡಿ 100ಕ್ಕೆ ಅದನ್ನ ಸೀಟನ್ನು ಹೆಚ್ಚಿಗೆ ಮಾಡಿದ್ರು ನಮ್ಮ ಬಳ್ಳಾರಿ ಜಿಲ್ಲೆಗೆ ವಿಶೇಷವಾಗಿ. ಅದರ ಪ್ರಯುಕ್ತ 2023ರಲ್ಲಿ ನಮ್ಮ ತಾಲೂಕಿನಿಂದ 17 ಜನ ವಿದ್ಯಾರ್ಥಿಗಳು ಪ್ರತಿಷ್ಠಿತ ಶಾಲೆಗೆ ಆಯ್ಕೆ ಆದ್ರು. 2024ರೊಳಗೆ 21 ಜನ ಆದ್ರು. ಈ ವರ್ಷ 25ರಲ್ಲಿ 34 ವಿದ್ಯಾರ್ಥಿಗಳು ಆಯ್ಕೆ ಆಗ್ಯಾರ. ಹೆಮ್ಮೆಯ ವಿಷಯ ಇದು. ನಮ್ಮ ಮಕ್ಕಳು ನಿಜವಾಗ್ಲೂ ಏನಾದ್ರೂ ಶಿಕ್ಷಣ ಕಲ್ತ್ರೆ ನಾವಿಲ್ಲಿ ಏನ್ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ಕಾಣ್ತೀವಲ್ಲ, ನಾಳೆ ನಿಮ್ಮ ಮಕ್ಕಳು ಇಲ್ಲಿ ಇರ್ತಾರಂತ ನೀವೆಲ್ಲರೂ ಕನಸು ಕಾಣ್ಬೇಕು. ಅಂದ್ರೆ ನಮ್ಮ ಚಿಂತನೆ ಯಾವತ್ತು ಪ್ರಗತಿ ಪರ ಮತ್ತು ಅಭಿವೃದ್ಧಿ ಪರ ಇರ್ಬೇಕು. ಆಮೇಲೆ ನಾವ್ ಇನ್ನೊಂದು ವಿಷಯವನ್ನು ಮಾಡಿಸಿದ್ವು ಸರ್, ಅದು ಕೇಂದ್ರ ಸರ್ಕಾರದ್ದು ಏಕಲವ್ಯ ಮಾದರಿ ಶಾಲೆ ನಮಗೂ ಕೂಡ ಇರಬೇಕು ಅಂತ ತುಕಾರಾಮ್ ಸಾಹೇಬ್ರಿಗೆ ಹೇಳಿದ ತಕ್ಷಣ ಅವ್ರು ಆಯ್ತಪ್ಪ ಇದಕ್ಕೆ ಪ್ರಸ್ತಾವನೆ ಬರ್ಕೊಂಬರ ಅಂತಂದ್ರು. ಸರ್ 20 ಎಕರೆ ಲ್ಯಾಂಡ್ ಬೇಕಂದ ತಕ್ಷಣ ಇಮಿಡಿಯೇಟ್ ತಹಸೀಲ್ದಾರ್ ಸರ್ ಹೇಳಿ ಒಂದು ವಾರದೊಳಗೆ ಅದನ್ನ ಜಿಲ್ಲಾಧಿಕಾರಿ AC sir ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈಗಾಗಲೇ ತಹಸೀಲ್ದಾರ್ ಸರ್ 20 ಎಕರೆ ಲ್ಯಾಂಡ್ ಅನ್ನು ಕೊಡ್ತೀವಿ ಅಂತಂದು ಅವ್ರು ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿ ಮುಂದೆ ಕಳ್ಸ್ಯಾರ. ಅದು ಈಗಾಗಲೇ ನಮ್ಮ ಡಿವಿಷನ್ ಕಲಬುರಗಿಯ ಒಂದು ಆಯುಕ್ತರ ಕಚೇರಿಯಲ್ಲಿ ಆ ಫೈಲ್ ಐತಿ. ಖಂಡಿತವಾಗಿಯೂ ಕೂಡ ಇನ್ನೊಂದು ವರ್ಷಗಳಲ್ಲೇ ಆ ಲ್ಯಾಂಡ್ ನಮ್ಮ ಇಲಾಖೆ ಹೆಸರಿಗಾದ್ರೆ ಇಲ್ಲಿ ಕೂಡ ಪ್ರತಿ ವರ್ಷನೂ 60ರಿಂದ 70 ಮಕ್ಕಳು ಓದಕ ಏಕಲವ್ಯ ಮಾದರಿ ವಸತಿ ಶಾಲೆ, ಅದು ಕೇಂದ್ರ ಸರ್ಕಾರದ್ದು. ಅಂದ್ರ ನಮ್ದು ಏನ್ CBSE ಮಾಡಲ್ ಅಂತೀವಲ್ಲ, ಆ ಮಾಡಲ್ ಓದ್ತಕ್ಕಂತ ಮಕ್ಕಳು ಕೂಡ ನಮ್ಮ ಸಂಡೂರಿನ ಮಕ್ಕಳಿಗೆ ಹೆಲ್ಪ್ ಆಗತ್ತ ಅಂತಕ್ಕಂಥ ವಿಚಾರವನ್ನು ತಮ್ಗೆಲ್ಲರಿಗೂ ನಾನು ತಿಳಿಸಲು.
ನಂತರ ಹೊಸಪೇಟೆಯ ವಿಶೇಷ ಉಪನ್ಯಾಸಕರಾದ ಡಾಕ್ಟರ್ ಪಿ ದಿವಾಕರ್ ಮಾತನಾಡಿ, ರಾಮಾಯಣ ಎನ್ನುವುದನ್ನು ಪ್ರಥಮ ಬಾರಿಗೆ ಸಂಸ್ಕೃತದಲ್ಲಿ ರಚಿತವಾಗಿದ್ದು, ನಂತರ ಕನ್ನಡ ಹಾಗೂ ಎಲ್ಲ ಭಾಷೆಗಳಲ್ಲಿ ಅನುವಾದವಾಗಿದ್ದು, ಇದರ ಬಗ್ಗೆ ವಿದೇಶಗಳಲ್ಲಿಯೂ ಸಹ ಸಾಕಷ್ಟು ಸಂಶೋಧನೆಗಳು ನಡೆಯುತ್ತಿವೆ. ರಾಮಾಯಣದ ಸರಿಯಾದ ವ್ಯಾಖ್ಯಾನವನ್ನು ಸ್ಪಷ್ಟಪಡಿಸಲು ಈವರೆಗೂ ಸಾಧ್ಯವಾಗಿಲ್ಲ. ಇದೇ ತರಹ ಬಂಡ ರಾಮಾಯಣ, ಚಂಪು ರಾಮಾಯಣ, ಆಧ್ಯಾತ್ಮ ರಾಮಾಯಣ, ರಾಮಚರಿತ ಮಾನಸ, ಹಿಂದಿಯಲ್ಲಿ ಸೂರ ರಾಮಾಯಣ ಇಂತಹ ಕಥೆಗಳ ಮೂಲಕ ಮಹರ್ಷಿ ವಾಲ್ಮೀಕಿ ರಾಮಾಯಣದ ಶ್ಲೋಕಗಳನ್ನು ಬಳಕೆ ಮಾಡಿಕೊಂಡು ನಿರ್ಮಾಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್, ಮುಖ್ಯಾಧಿಕಾರಿ ವಿನಯ್ ಕುಮಾರ್ ಗೌಡ, ತಾಲೂಕು ಪಂಚಾಯತಿ ಇಒ ಮಡಗಿನ ಬಸಪ್ಪ, ವೆಂಕಟೇಶ್ ಎನ್ಕೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಐಆರ್ ಅಕ್ಕಿ, CPI Mahesh Gowda, PSI Rakesh, H Kumaraswamy, T Venkatesh, Sridhar Murthy, Manjunath Adimane ಹಾಗೂ ಇತರೆ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಾಳ್ಯಕರ್, A2Z TV, Sandur taluk.
ಈ ಒಂದು ರಾಮಾಯಣ ಅಂತ ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ಮೊಟ್ಟ ಮೊದಲಿಗೆ ವಾಲ್ಮೀಕಿಗಳು ರಚನೆ ಮಾಡಿದ್ದು ಸಂಸ್ಕೃತ ಭಾಷೆಯಲ್ಲಿ. ಅನಂತರದಲ್ಲಿ ಇದು ತಮಿಳಿನಲ್ಲಿ ರಚನೆಯಾಗಿದೆ, ತೆಲುಗಿನಲ್ಲಿ ರಚನೆಯಾಗಿದೆ, ಒರಿಸ್ಸಾದಲ್ಲಿ ರಚನೆಯಾಗಿದೆ, ಪಂಜಾಬಿನಲ್ಲಿ ರಚನೆಯಾಗಿದೆ, ಹಿಂದಿಯಲ್ಲಿನೂ ಇದೆ, ಮತ್ತೆ ನಮಗೆ ಕಾಶ್ಮೀರಿ ಭಾಷೆಯಲ್ಲಿನೂ ಇದೆ, ಇಂಗ್ಲೀಷ್ಗೂ ಸಹ ಇತ್ತೀಚೆಗೆ ಎಲ್ಲ ಕಡೆನೂ ಅದು ಟ್ರಾನ್ಸ್ಲೇಟ್ ಆಗಿದೆ. ವಿದೇಶಗಳಲ್ಲಿ ಸಹ ಇವತ್ತು ರಾಮಾಯಣದ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ಸಹ ನಡೀತಾ ಇದ್ದಾವೆ. ಇವತ್ತಿಗೂ ಸಹ ನಮಗೆ ಸರಿಯಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನ ಮಾಡಲಿಕ್ಕೆ ರಾಮಾಯಣ ಕುರಿತು ನಮಗೂ ಆಗಿಲ್ಲ, ವಿದ್ವಾಂಸರಿಗೂ ಸಹ ಆಗಿಲ್ಲ. ಯಾಕಂದ್ರೆ ಅಷ್ಟೊಂದು ಆಕಾರಗಳು ನಮಗೆ ಸಿಗ್ತವೆ. ನಮ್ಮ ಜನಪದರು ಗೊಂಡ ರಾಮಾಯಣ ಅಂತ ಒಂದು ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಗೊಂಡ ರಾಮಾಯಣ, ಗೊಂಡರು ಅಂತೇಳಿ ಅದು ಸಹ ನಮ್ಮ ಬುಡಕಟ್ಟು ಜನಾಂಗಕ್ಕೆ ಸೇರಿರ್ತಕ್ಕಂಥ ಕೃತಿ. ಅಲ್ಲಿ ಸಹ ಅನೇಕ ರೀತಿಯಾಗಿರ್ತಕ್ಕಂಥ ಪಾತ್ರಗಳು ನಮಗೆ ಬರ್ತಾ ಹೋಗ್ತವೆ. ಹಾಗೆ ಚಂಪು ರಾಮಾಯಣ ಆಗಿರ್ಬೋದು, ಆಧ್ಯಾತ್ಮ ರಾಮಾಯಣ ಆಗಿರ್ಬೋದು, ಮತ್ತೆ 12ನೇ ಶತಮಾನದ ನಂತರದ ಬಂದಂತಹ ರಾಮಚರಿತ ಮಾನಸ ಆಗಿರ್ಬೋದು, ಸೂರದಾಸರು ಬರೆದಂತ ಹಿಂದಿಯಲ್ಲಿ ಬರೆದಂತಹ ಸೂರ ರಾಮಾಯಣ ಆಗಿರ್ಬೋದು, ಇಂತಹ ಅನೇಕ ರಾಮಾಯಣಗಳು. ಇವಕ್ಕೆಲ್ಲ ಮೂಲ ಯಾರಪ್ಪ ಅಂತಂದ್ರೆ ವಾಲ್ಮೀಕಿ ಬರೆದಂತ ರಾಮಾಯಣ. ಅವೇನೋ 6000 ಶ್ಲೋಕಗಳ ಮಧ್ಯದ್ವಲ್ಲ, ಅವುಗಳನ್ನಿಟ್ಟುಕೊಂಡು ನಮಗೆ ಪಾತ್ರಗಳನ್ನು ಮತ್ತೆ ಪರಿಷ್ಕರಿತ ಮರು ನಿರೂಪಣೆ ಮಾಡ್ತಾ ಮರು ಕಟ್ಟಿಕೊಡ್ತಾ ಹೋಗಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಆ ಕ್ರಿಸ್ತಪೂರ್ವದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ರಾಮಾಯಣ ಇವತ್ತು ಸಹ ಮೊನ್ನೆ ಮೊನ್ನೆ ಬರೆದಂತಹ ವೀರಪ್ಪ ಮೊಯ್ಲಿ ಬರೆದಂತಹ ಶ್ರೀ ರಾಮಾಯಣ ಅನ್ವೇಷಣಂವರೆಗೆ ಅದನ್ನ ಬಹಳ ವಿಸ್ತೃತವಾಗಿ ನಮ್ಮ ಕುವೆಂಪುರವರು ವಾಲ್ಮೀಕಿ ರಾಮಾಯಣದಲ್ಲಿ ಏನೋ ನಮಗೆ ವಾಲ್ಮೀಕಿ ಮಹರ್ಷಿಗಳು ನೋಡ್ತಾ ಹೋದ್ರಲ್ಲ, ಆ ಪಾತ್ರಗಳನ್ನ ಇಟ್ಕೊಂಡು ಅವರನ್ನು ವಿಭಿನ್ನವಾಗಿರ್ತಕ್ಕಂಥ ದೃಷ್ಟಿಯಲ್ಲಿ ಈ ಆಧುನಿಕ ಕಾಲಘಟ್ಟಕ್ಕೆ ಅನ್ವಯಿಸಿ ಅವರು ಶ್ರೀ ರಾಮಾಯಣ ದರ್ಶನದಲ್ಲಿ ಚಿತ್ರೀಕರಿಸ್ತಾ ಹೋಗ್ತಾರೆ ಅಂತಕ್ಕಂಥದ್ದು.
ಈ ವಾಲ್ಮೀಕಿ ರಾಮಾಯಣ ಮುಖಾಂತರವಾಗಿ ತಂದೆ ತಾಯಿಗಳು ಏನು ತಂದೆ ಮತ್ತು ಮಕ್ಕಳ ಬಾಂಧವ್ಯ ಹೇಗಿರಬೇಕು ಅಂತ ಅನ್ನೋದನ್ನ, ರಾಜನಾದಂಥ ಪ್ರಜೆಗಳನ್ನು ಯಾವ ರೀತಿ ನೋಡಬೇಕು ಅಂತ ಅನ್ನೋದನ್ನ, ಹಾಗೆಲ್ಲ ನಮ್ಮ ದಿವಾಕರ್ ಅವರು ಹೇಳಿದ್ರಲ್ಲ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಮಾಡುವಂತ ಸಂದರ್ಭದಲ್ಲಿ ದಶರಥ ಪ್ರಜೆಗಳ ಅಭಿಪ್ರಾಯವನ್ನು ತೆಗೆದುಕೊಂತಾನೆ. ತಾನೇ ಸ್ವತಃ ರಾಜನಾಗಿದ್ರು ಕೂಡ ಹಿರಿಯ ಮಗನಿಗೆ ಪಟ್ಟಾಧಿಕಾರ ಮಾಡಬೇಕು ಅನ್ನುವಂಥ ಒಂದು ಪದ್ಧತಿ ಇದ್ರು ಕೂಡ ಪ್ರಜೆಗಳ ಅಭಿಪ್ರಾಯ ರಾಜನ ಅಭಿಪ್ರಾಯ ಅಂತ ಅನ್ನುವಂಥ ಮಾತೇನೈತಲ್ಲ, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಿದಂಥದ್ದು. ಇಂಥ ಒಂದು ರಾಮಾಯಣದಲ್ಲಿ ಪ್ರಕ್ಷಿಪ್ತ ವಿಚಾರಗಳು ಕೂಡ ಇವತ್ತಿಗೆ ನಾವು ನೋಡ್ಲಿಕ್ಕೆ ಸಾಧ್ಯತೆ. ಯಾಕಂತಂದ್ರೆ ಅದರಲ್ಲಿ ಈ ಮೂಲ ರಾಮಾಯಣದಲ್ಲಿ ಇತ್ತೀಚೆಗೆ ಕೆಲವೊಂದು ವರ್ಣಾಶ್ರಮ ವ್ಯವಸ್ಥೆಯನ್ನು ಬಿತ್ತುವಂತ ಕೆಲಸವನ್ನ ಅದರಲ್ಲಿ ಇರುವುದನ್ನು ನಾವು ನೋಡ್ತೇವೆ. ಅದಕ್ಕೆ ಒಳ್ಳೆಯ ಉದಾಹರಣೆ ಅಂತ ಅಂದ್ರೆ ಶಂಭುಕನೇ. ಶಂಭುಕ ತಪಸ್ಸನ್ನ ಮಾಡ್ತಿರ್ತಾನೆ, ಶೂದ್ರ ಜನಾಂಗದವ ಶಂಭುಕ. ಅವಾಗ ಶ್ರೀರಾಮಚಂದ್ರನ ಮನೆ ಮುಂದೆ ಒಬ್ಬ ಬ್ರಾಹ್ಮಣ ವ್ಯಕ್ತಿ ತನ್ನ ಸಣ್ಣ ಹುಡುಗ ತೀರ್ಕೊಂತಾನೆ. ಆ ಹುಡುಗನನ್ನು ಹೊತ್ತುಕೊಂಡು ರಾಮಚಂದ್ರನ ಹತ್ರ ಬರ್ತಾನೆ. ರಾಮಚಂದ್ರನ ಹೇಳ್ತಾನೆ, ಇಲ್ಲಿ ಧರ್ಮದಲ್ಲಿ ಅನ್ಯಾಯ ನಡೆಯುತ್ತೆ, ಹೀಗಾಗಿ ನನ್ನ ಮಗ ಏನಾಗೈತೆ ಅಂತಂದ್ರೆ ಆತನಿಗೆ ಅರ್ಧ ಆಯುಷ್ಯವಾಗಿ ತೀರ್ಕೊಂಡಾನೆ, ಅದಕ್ಕೆ ನೀನು ಇದನ್ನ ತೀರ್ಮಾನ ಮಾಡಬೇಕು ಅಂತ ಅಂತಾನೆ. ಅವಾಗ ಶ್ರೀರಾಮಚಂದ್ರ ಅಡ್ಡಾಡ್ಕೊಂತ ಬರ್ತಾನೆ. ಬಂದಾಗ ಶಂಭುಕ ತಪಸ್ಸನ್ನು ಮಾಡ್ತಿರ್ತಾನೆ. ಅವಾಗ ಶಂಭುಕನನ್ನ ಕೇಳ್ತಾನೆ, ನೀವು ತಪಸ್ವಿಗಳಿದ್ದೀರಿ, ನೀವು ಯಾವ ವರ್ಗಕ್ಕೆ ಸೇರಿದವರು ಅಂತ ಅಂದ್ರೆ, ನಾನು ಶೂದ್ರ ವರ್ಗಕ್ಕೆ ಸೇರಿದವನು ಅಂತ ಅಂತಾನೆ. ಅವಾಗ ರಾಮಚಂದ್ರ ಆತನನ್ನ ಕೊಲ್ತಾನೆ. ಅವಾಗ ಅಲ್ಲಿ ಬ್ರಾಹ್ಮಣನ ಮಗನಿಗೆ ಜೀವ ಬಂತು ಅನ್ನೋದನ್ನ ರಾಮಾಯಣ ಕಾವ್ಯದಲ್ಲಿ ಇತ್ತೀಚೆಗೆ ಸೇರ್ಸಾರ ಹೊರತು ಮೂಲ ರಾಮಾಯಣದಲ್ಲಿ ಇಲ್ಲ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.